ನಿಜಕ್ಕೂ ಹೇಳ್ತೀನಿ, ನನಗೆ ಜೀವನನೇ ಬೇಡ ಅನ್ಸ ಅಷ್ಟು ಬೇಜಾರಾಗ್ಬಿಡ್ತು ಸರ್ ನನಗೆ.
ಅಳ್ಬೇಡಿ
ಅಷ್ಟು ಅಷ್ಟು ಕಾಡ್ಬಿಡ್ತು ನನಗೆ ಮಂಡಿ ನೋವು. ಆಮೇಲೆ ಯೂಟ್ಯೂಬಲ್ಲಿ ನೋಡಿ, ಆಮೇಲೆ ನಿಮ್ಮನ್ನು ನೋಡಿ
ಅಳ್ಬೇಡಿ ಅಳ್ಬೇಡಿ ಮೇಡಮ್, ಅಳ್ಬೇಡಿ.
ತುಂಬ ಎಷ್ಟು ನೋವು ಅಂದ್ರೆ ಅಷ್ಟು ನೋವು ಸರ್ ನನಗೆ.
ಹ್ಞೂ
ಸದ್ಯ ನನಗೆ ನೋವು ಕಮ್ಮಿ ಆದ್ರೆ ಬೇಕಾ ನನಗೆ ಎಷ್ಟೇ ನೀವು ಏನು ಬೇಕಾದ್ರೂ ಹೇಳಿ, ನಾನು ಬೇಕಾದ್ರೆ ಅದನ್ನೆಲ್ಲ ನಾನು ಪತ್ತೆ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಪತ್ತೆ ಹೇಳ್ತೀನಿ ಸರ್. ನೀವು ನಿಮ್ಮದು ಯೂಟ್ಯೂಬಲ್ಲಿ ನೋಡಿ. ಆಸ್ಪತ್ರೆಗೆ ಬರೋಕ್ಕೆ ಮುಂಚೆನೇ ನಾನು ಹಾಲು, ನಾನು ಕಾಫಿ ಟೀ ಕುಡಿಯೋ ಅಭ್ಯಾಸನೇ ಇಲ್ಲ ನನಗೆ.
ಹಾಂ
ಹಾಲು ಬಿಸ್ಕೆಟ್ ತಿಂತಿದ್ದೆ, ಅದನ್ನೆಲ್ಲ ಬಿಟ್ಬಿಟ್ಟೆ.
ಹ್ಞೂ
ಆಮೇಲೆ ರವೆ ಉಪ್ಪಿಟ್ಟು
ಓ ಹಾಂ
ಕೆಲಸ ಮಾಡಿ ರಿಟೈರ್ಡ್ ಆದೆ 2006ರಲ್ಲಿ. ಸರಿ, ನೆಲಮಂಗಲ ತಾಲೂಕು ವಿಶೇಷಪುರ ನಮ್ಮದು.
ಹಾಂ ಹಾಂ
ಸರಿ, ನಾನು ಹೋಮಿಯೋಪತಿ, ಅಲೋಪತಿ, ನ್ಯಾಚುರೋಪತಿ, ಆಯುರ್ವೇದಿಕ್ಕು ಎಲ್ಲ ಟ್ರೀಟ್ಮೆಂಟು ತೊಗೊಂಬಿಟ್ಟಿದ್ದೀನಿ. ಕೊನೆಗೆ ಇಂಜೆಕ್ಷನ್ ಕೂಡ ಹಾಕ್ಸ್ಕೊಂಡಿದ್ದೀನಿ.
ಹಾಂ ಹಾಂ
ನನಗೆ 24 ವರ್ಷದ ಹಿಂದೆಯಿಂದನೇ ಶುರುವಾಗಿದ್ದಿದ್ದು ಮಂಡಿ ನೋವು. ಫಸ್ಟು ಬಲಗಾಲ ಶುರುವಾಯಿತು.
ಹ್ಞೂ
ಅವಾಗ ನಾನು ತಮ್ಮನ ಕರ್ಕೊಂಡು ಬೆಂಗ್ಳೂರಿಗೆ ಹೋಗಿದ್ದೆ.
ಹ್ಞೂ
ಅವ್ರು ಆಪರೇಷನ್ ಮಾಡಬೇಕು ಅಂತ ನಾನು ಆಪರೇಷನ್ ಮಾಡಿಸ್ಕೊಂಡಿಲ್ಲ ನಾನು.
ಹ್ಞೂ ಹ್ಞೂ
ಸರಿ, ಮಾತ್ರೆ ಕೊಟ್ಟಿದ್ರು, ಮಾತ್ರೆ ತೊಗೊಂಡೆ. ಆಮೇಲೆ ನ್ಯಾಚುರೋಪತಿ ಜಿಂದಾಲ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ 15 ದಿನ.
ಹಾಂ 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 ಹಾಂ
ಅಲ್ಲಿ ಎಲ್ಲ ಟ್ರೀಟ್ಮೆಂಟು ಕೊಟ್ಟರು, ತೊಗೊಂಡೆ. ಅವಾಗೆಲ್ಲ ಸ್ವಲ್ಪ ಕಮ್ಮಿ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಫಿಸಿಯೋಥೆರಪಿ ಕೂಡ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಏನು ಮಾಡಿಸ್ಕೊಂಡ್ರು ಆಮೇಲೆ ಬಿಟ್ಬಿಟ್ಟೆ ನಾನು. ಏನು ಮಾಡಿಸ್ಕೊಂಡ್ರು ಕಮ್ಮಿ ಆಗಲಿಲ್ವಲ್ಲ ಅಂತ ಬಿಟ್ಬಿಟ್ಟೆ.
ಹ್ಞೂ
ಆಮೇಲೆ ಏನಾಯಿತು, ನೋವು ಜಾಸ್ತಿ ಆಗೋಯ್ತು.
ಹ್ಞೂ
ನಾನು ನಿಜಕ್ಕೂ ಹೇಳ್ತೀನಿ, ನನಗೆ ಜೀವನನೇ ಬೇಡ ಅನ್ಸ ಅಷ್ಟು ಬೇಜಾರಾಗ್ಬಿಡ್ತು ಸರ್ ನನಗೆ.
ಅಳ್ಬೇಡಿ
ಅಷ್ಟು ಅಷ್ಟು ಕಾಡ್ಬಿಡ್ತು ನನಗೆ ಮಂಡಿ ನೋವು. ಆಮೇಲೆ ಯೂಟ್ಯೂಬಲ್ಲಿ ನೋಡಿ, ಆಮೇಲೆ ನಿಮ್ಮನ್ನು ನೋಡಿ
ಅಳ್ಬೇಡಿ ಅಳ್ಬೇಡಿ ಮೇಡಮ್, ಅಳ್ಬೇಡಿ.
ತುಂಬ ಎಷ್ಟು ನೋವು ಅಂದ್ರೆ ಅಷ್ಟು ನೋವು ಸರ್ ನನಗೆ.
ಹ್ಞೂ
ಸದ್ಯ ನನಗೆ ನೋವು ಕಮ್ಮಿ ಆದ್ರೆ ಬೇಕಾ ನನಗೆ ಎಷ್ಟೇ ನೀವು ಏನು ಬೇಕಾದ್ರೂ ಹೇಳಿ, ನಾನು ಬೇಕಾದ್ರೆ ಅದನ್ನೆಲ್ಲ ನಾನು ಪತ್ತೆ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಪತ್ತೆ ಹೇಳ್ತೀನಿ ಸರ್. ನೀವು ನಿಮ್ಮದು ಯೂಟ್ಯೂಬಲ್ಲಿ ನೋಡಿ.
ಹ್ಞೂ
ಆಸ್ಪತ್ರೆಗೆ ಬರೋಕ್ಕೆ ಮುಂಚೆನೇ ನಾನು ಹಾಲು, ನಾನು ಕಾಫಿ ಟೀ ಕುಡಿಯೋ ಅಭ್ಯಾಸನೇ ಇಲ್ಲ ನನಗೆ.
ಹಾಂ
ಹಾಲು ಬಿಸ್ಕೆಟ್ ತಿಂತಿದ್ದೆ, ಅದನ್ನೆಲ್ಲ ಬಿಟ್ಬಿಟ್ಟೆ.
ಹ್ಞೂ
ಆಮೇಲೆ ರವೆ ಉಪ್ಪಿಟ್ಟು, ಚಪಾತಿ, ಮೈದಾ ಏನು ಮುಟ್ತಾ ಇಲ್ಲ ನಾನು.
ಹಾಂ ಹಾಂ.
ಅವೆಲ್ಲ ಬಿಟ್ಬಿಟ್ಟಿದ್ದೀನಿ, ಏನು ತಿಂತಾ ಇಲ್ಲ. ಸದ್ಯ ನನಗೆ ಮಂಡಿ ನೋವು ಒಂದು ಕಮ್ಮಿ ಆಗ್ಬಿಟ್ರೆ ಸಾಕು. ನಮ್ಮ ಪಾಲಿನ ದೇವ್ರು ಸರ್, ನಿಜಕ್ಕೂ ಹೇಳ್ತೀನಿ. ನೀವೇ ನಾನು ಮಂಡಿ ನೋವು ವಾಸಿ ಆಗ್ಬಿಟ್ರಂತೂ ನಿಮಗೆ 108 ನಮಸ್ಕಾರ ಹಾಕ್ತೀನಿ ಸರ್ ನಾನು.
ಇವಾಗ ಎಷ್ಟು ಬೆಟರ್ ಇದೆ ಮೇಡಮ್?
ನನಗೆ 50% ಕಮ್ಮಿ ಆಗಿದೆ ಸರ್.
ಒಂದ್ಸರಿ ಬಂದವರಲ್ವಾ?
ನನಗೆ ಒಂದ್ಸಲ ಬಂದೋಗಿದೆ. ಚೇರ್ ಮೇಲೆ ಕುತ್ಕೊಂಡ್ರೆ ಮುಂದಕ್ಕೆ ಹೆಜ್ಜೆ ಇಡೋಕ್ಕಾಗ್ತಿರ್ಲಿಲ್ಲ.
ಹಾಂ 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 ಹಾಂ
ಇಲ್ಲಿ ಬಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಮಾತ್ರೆ ಎಲ್ಲ ತಗೋತಾ ಇದ್ದೀನಲ್ಲ, ಅವಾಗಿಂದ ಚೇರ್ ಮೇಲೆ ಕುತ್ಕೊಂಡು ಇದ್ದೋಗ್ತೀನಿ ಮುಂದಕ್ಕೆ, ಪರವಾಗಿಲ್ಲ.
ಹ್ಞೂ ಓ
ಆಮೇಲೆ ಆ ಮಂಚದ ಮೇಲೆ ಕುತ್ಕೊಂಡು ಕೆಳಗಡೆ ಇಳಿದ್ರೆ ಹೆಜ್ಜೆ ಇಟ್ಕೊಂಡು ವಾಶ್ರೂಮ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ವಾಶ್ರೂಮ್ ಬೇಸಿನ ಕುತ್ಕೊಳಕ್ಕಾಗ್ತಿರ್ಲಿಲ್ಲ.
ಹ್ಞೂ
ಈಗ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ, ಕುತ್ಕೋತೀನಿ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಬಲಗಾಲ ಸ್ವಲ್ಪ ನೋವಿದೆ. ಹಂಗಾಗಿ ನನಗೆ ತುಂಬ ಹಿಂಸೆ ಪಟ್ಬಿಟ್ಟಿದ್ದೀನಿ ಸರ್, ತುಂಬ ಹಿಂಸೆ ಪಟ್ಟು ಎಕ್ಸ್ರೇ ಎಲ್ಲ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ, ಎಲ್ಲ ಟ್ರೀಟ್ಮೆಂಟ್ ತೊಗೊಂಬಿಟ್ಟು ಕೊನೆ ಲಾಸ್ಟಲ್ಲಿ ನಿಮ್ಮ ಯೂಟ್ಯೂಬಲ್ಲಿ ನೋಡಿ ಬಂದೆ ನಾನು.
ಎಕ್ಸ್ರೇ ಕೊಡೋಣ, ಎಕ್ಸ್ರೇ ಕೊಡಿ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ಸಾಧನೆ ಮಾಡಿದ್ದೀರಿ, ನಿಜಕ್ಕೂ ದೇವರು ಭಗವಂತ ನಿಮಗೆ ಇನ್ನೂ ಹೆಚ್ಚಿನ ಒಂದು ಸಾಧನೆ ಮಾಡಿ.
ಏನು ಸಾಧನೆ ಇಲ್ಲ ಮೇಡಮ್.
ಸರ್.
ಏನು ಗೊತ್ತಾ, ಕರೆಕ್ಟಾಗಿರೋದನ್ನ ಮಾಡಬೇಕು, ಕರೆಕ್ಟಾಗಿರೋದನ್ನ ಕಲಿಬೇಕು ಅಷ್ಟೇ.
ನನ್ನ ತಮ್ಮ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿಯಲ್ಲಿ VC ಆಗಿ ರಿಟೈರ್ಡ್ ಆದ.
ಬೇರೆ ಏನಿಲ್ಲ.
ನನ್ನ ಕಂಡ್ರೆ ತುಂಬ ಇಷ್ಟ ಅವನಿಗೆ.
ಹಾಂ.
ಸರಿ, ಅವನಿಗೆ ಕೇಳ್ತಾ ಇರ್ತಾನೆ, ಹಿಂಗೋ ಹಿಂಗಿದೆ ನಿನ್ಗೆ ಇವಾಗ, ಮೊದಲಿಗೂ ಈಗ ಹೆಂಗಿದೆ ಅಂತ.
ಎಲ್ಲಿ ಮೇಡಮ್ ಅವರು VC ಆಗಿದ್ದು?
VC ಆಗಿದ್ದು ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ, ಚಾಮರಾಜಪೇಟೆ.
ಓ, ಹಾಂ ಹಾಂ.
ಚಾಮರಾಜಪೇಟೆಯಲ್ಲಿ ಅವನು ಸ್ಯಾನ್ಸ್ಕ್ರಿಟ್ ವಿದ್ವತ್ತಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅವನು.
ಓ,
ಅವನು ಸುಮಾರು ಬುಕ್ ಬರೀತಾನೆ. ನಿಮ್ಮಂಥ ಡಾಕ್ಟ್ರುಗಳು ಸಿಕ್ಬಿಟ್ರೆ ಅದನ್ನ ಇದನ್ನೇ ಬರೆದು ಪೇಪರ್ಗೆ ಹಾಕಿಸ್ಬಿಡ್ತಾನೆ. ಅದಕ್ಕೆ ನಾನು ಹೇಳ್ದಲ್ಲ ನಿಮಗೆ, ರಾಕೇಶ್ ಅವರು ಡಾಕ್ಟ್ರ್ ಅವರು ತುಂಬ ಜನಕ್ಕೆ ಇದನ್ನು ಸಂದರ್ಶನ ಎಲ್ಲ ಮಾಡಿದ್ದಾರೆ. ಎಷ್ಟು ಜನ ಅವ್ರನ್ನ ನೋಡಿ ಮೆಚ್ಕೊಂಡಿದ್ದಾರೆ ಅಂತಂದರೆ ಅಷ್ಟು ಇದು ಮಾಡ್ತಾರೆ ಆ ಡಾಕ್ಟ್ರ್ ಬಗ್ಗೆ. ದೇವ್ರಂತ ತಿಳ್ಕೊಂಬಿಟ್ಟವ್ರು ಅವ್ರನ್ನ ಅಂತಂದೆ. ಹೌದಾ, ನೀನು ತೋರಿಸ್ತಿದ್ಯಾ ಅಂತ ತೋರಿಸೋದನ್ನೆಲ್ಲ ಪೂರ್ತಿ ನೀನು ಅದನ್ನೆಲ್ಲ ತೊಗೊಂಬಿಡೋದನ್ನ ಮಾತ್ರೆಗಳೆಲ್ಲನೂ ಏನು ಇದು ಮಾಡ್ಕೋಬೇಡ ಅಂತ ಹೇಳಿದ ನನ್ನ ತಮ್ಮ.
ನಿಮಗೆ ಎಷ್ಟು ವರ್ಷ ಆಯ್ತು ಮೇಡಮ್ ಮಂಡಿ ನೋವು ಬಂದು?
ಅಯ್ಯೋ, 24 ವರ್ಷ ಆಯಿತು ಸರ್ ನಾನು ಬಂದು.
24 ವರ್ಷದಿಂದ.
ಅವಾಗಿಂದ ನಾನು 15 15 ದಿನ ಒಂದೊಂದು ವಾರ ನನ್ನ ತಮ್ಮ ಕರ್ಕೊಂಡೋಗಿ ಚೈನೀಸ್ ಟ್ರೀಟ್ಮೆಂಟ್ ನೀಡ್ಲು ತೊಗೊಂಡು ಎಕ್ಸ್ರೇ ನೋಡಿಕೊಂಡು ಆ ನೀಡ್ಲು ತೊಗೊಂಡು ಹೊಡಿತಾರೆ ಅದನ್ನೆಲ್ಲ ಇದ್ರ ಮೇಲೆ ನರದ ಮೇಲೆ.
ಹಾಂ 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 ಹಾಂ. ಹ್ಞೂ
ಆ ಟ್ರೀಟ್ಮೆಂಟು ಆಯುರ್ವೇದಿಕ್ಕು, ಹೋಮಿಯೋಪತಿ.
ಹ್ಞೂ.
ನನ್ನ ತಮ್ಮ ಕರ್ಕೊಂಡೋಗಿದ್ದು ವಿಜಯನಗರ ಹತ್ರ ಇದೆ ಅದು ಆಯುರ್ವೇದಿಕ್ ಹಾಸ್ಪಿಟ್ಲ್.
ಮತ್ತೆ ಇಂಜೆಕ್ಷನು ಹಾಕ್ಸ್ಕೊಂಡಿದ್ದೀರಾ ಮಂಡಿಗೆ?
ಮುಂಡಿಗೆ ಇಂಜೆಕ್ಷನು ಹಾಕಿಸ್ಕೊಂಡಿದ್ದೆ 2 ಸಲ.
ಮತ್ತೆ ಯಾವಾಗ?
ಇದನ್ನು ಹಾಕಿಸ್ಕೊಂಡು ಆಲೇ ನಾನು ಒಂದು ವರ್ಷದಿಂದ ಹಾಕಿಸ್ಕೊಂಡಿದ್ದೆ.
ಹಾಂ ಹಾಂ.
ಆಮೇಲೆ ಒಂದು 6 ತಿಂಗಳಿಂದ ಹಾಕಿಸ್ಕೊಂಡಿದ್ದೆ.
ಹ್ಞೂ ಹ್ಞೂ.
ಅದೊಂದು 3 ದಿನನೂ ಇರಲಿಲ್ಲ. 6 ತಿಂಗಳು ಹಾಕಿಸ್ಕೊಂಡಿದ್ದು ಇಂಜೆಕ್ಷನ್ 3 ದಿನಕ್ಕೆ ನೋವು ಮತ್ತೆ ಶುರುವಾಯಿತು.
ಹಾಂ ಹಾಂ. ಹ್ಞೂ ಹ್ಞೂ.
ನಾನು 2 ಕಿಲೋಮೀಟ್ರ್ ವಾಕ್ ಮಾಡ್ತಿದ್ದೆ ಸರ್ ನಾನು ಇವಾಗ ರಿಟೈರ್ಡ್ ಆದಮೇಲೆ.
ಮುಂಚೆ. ಹಾಂ ಹಾಂ ಹಾಂ.
ಅದು ಮುಂಚೆ ಸರ್ವೀಸಲ್ಲಿ ಇದ್ನಲ್ಲ, ಟೈಮ್ ಇರ್ತಿಲ್ಲ ನನಗೆ. ಸರಿ, ಇವಾಗ 5 ಗಂಟೆಗೆ 5:30ಗೆ ಎದ್ದುಬಿಟ್ಟು ನಾನು 2-2 ಕಿಲೋಮೀಟ್ರ್ ವಾಕ್ ಮಾಡ್ತಿದ್ದೆ. ಯಾವಾಗ ಮಂಡಿ ನೋವು ಇದು ಜಾಸ್ತಿ ಆಗಲಿ, ಡಾಕ್ಟ್ರು ಬೇಡಿ ವಾಕ್ ಮಾಡಬೇಡಿ, ಮಂಡಿ ಚೂರು ಜಾಸ್ತಿ ಸೌದ್ಬಿಟ್ಟಿದೆ ಅಂತಂದರು ಅವರು. ಅವಾಗಿಂದ ವಾಕ್ ಮಾಡೋದು ಬಿಟ್ಟೆ.
ವಾಕ್ ಮಾಡೋದಕ್ಕೂ ಅದಕ್ಕೆ ಸಂಬಂಧ ಇಲ್ಲ.
ಹಾಂ
ನೀವು ಏನು ತಗೊಂತಿದ್ರಿ ನೋಡಿ ಫುಡ್ಡು ಎಲ್ಲ ಸೋಕಾಲ್ಡ್ ಪೋಷಕಾಂಶ ಭರಿತ ಹಾಲು ಅದು ಇದು ಅಂತ ಅಂದ್ಕೊಂಡು.
ಹಾಂ. ಹಾಲು ಇಲ್ಲಿ ನಮ್ಮ ಮನೇಲಿ ಕೇಳ್ತಾರೆ, ಅದ್ಯಾಕೆ ಡಾಕ್ಟ್ರ್ ಹಾಲು ಕುಡ್ಬೇಡ ಅಂತ ಹೇಳವ್ರೆ, ಹಾಲಲ್ಲಿ ಎಷ್ಟು ಪ್ರೋಟೀನ್ಸ್ ಇದೆ ಅದ್ರೊಳಗೆ.
ಇರುತ್ತೆ ಇರುತ್ತೆ. ಏನು ಗೊತ್ತಾ, ಅವು ಅದು ಇನ್ಸುಲಿನ್ ರೆಸಿಸ್ಟೆನ್ಸ್ ಮಾಡಿ ನಿಮ್ಮ ಬಾಡಿನಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಮಾಡಿ.
ಹ್ಞೂ ಹ್ಞೂ. ಅದು ನಮ್ಮಲ್ಲಿ ನಾಟಿ ಹಸು ಅಲ್ಲ, ಅದು ಸೀಮೆ ಹಸು ಅದು.
ಹೌದು, ಸೀಮೆ ಹಸು ಲೈಕ್ ಯಾವುದೇ ಅದಕ್ಕೆ ಏನಿಲ್ಲ, ಕೆಸಿನ್ 1 ಕೆಸಿನ್ 2 ಪ್ರೋಟೀನ್ ಅಷ್ಟೇ ಇರುತ್ತೆ, ಅಷ್ಟೇ ಡಿಫ್ರೆನ್ಸ್ ಆಗುತ್ತೆ ನಾಟಿ ಹಸುಗೂ ಮತ್ತು ಹೈಬ್ರಿಡ್ ಹಸುಗೂ.
ಹಾಂ ಹಾಂ
ಬಟ್ ಪ್ರಾಬ್ಲಮ್ ಏನಂದರೆ ಅದು ಹಾಲಲ್ಲಿರ್ತಕ್ಕಂಥ ಇದನ್ನ ಡೈಜೆಷನ್ ಮಾಡ್ಕೊಳೋದಕ್ಕೆ, that carbohydrate digestion ಮಾಡೋಕ್ಕೆ ನಿಮ್ಮ ಗಟ್ಟಲ್ಲಿ ಎಂಜೈಮ್ಸ್ ಇಲ್ಲ.
ಹಾಂ
5 ವರ್ಷ 6 ವರ್ಷ ವಯಸ್ಸು ಬಂದ ತಕ್ಷಣ ಹೋಗ್ಬಿಡುತ್ತದು.
ಹಾಂ. ನಾನು 76 ವರ್ಷ ಸರ್ ನನಗೀಗ.
ಹಾಂ ಹಾಂ ನಿಮಗೆ ಒಂದು ಒಂದು ಇವಾಗ ಹುಟ್ಟಿದಾಗ ತಾಯಿ ಹಾಲು ಕುಡಿದು ಒಂದು 5ರಿಂದ 10 ವರ್ಷವರೆಗೂ ಮೇಂಟೈನ್ ಮಾಡೋಕ್ಕೆ ಭಗವಂತ ಕೊಟ್ಟು ಕಳ್ಸಿರ್ತಾನೆ ಅಷ್ಟೇ ಅದು.
ಹಾಂ
ಅದಾದ್ಮೇಲೆ ಹೋಗ್ಬಿಡುತ್ತಲ್ಲ ಅದು. ನಾವು ಯಾವಾಗ ಕುಡಿದ್ರು ಅದು ಕರುಳನ್ನ ಡ್ಯಾಮೇಜ್ ಮಾಡ್ತಾನೇ ಇರುತ್ತೆ, ಮಾಡ್ತಾನೆ ಇರುತ್ತೆ.
ಹಾಂ. ಓ,
ಅದರಿಂದ ಲೈಕ್ ಅನ್ವಾಂಟೆಡ್ ಫುಡ್ಡು ಒಳಗಡೆ ಹೋಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಇನ್ಫ್ಲಮೇಷನ್ ಜಾಸ್ತಿ ಆಗಿಬಿಡುತ್ತೆ ಬಾಡಿ.
ಹ್ಞೂ. ಸರಿ ಸರ್.
ಯಾವುದೋ ಫಾರಿನರ್ಸ್ ಬಂದಿದ್ದಾರೆ ಹೊಡೆದಾಕ್ಬೇಕಿದ್ನ ಅಂತ ಹೇಳಿ inflammation, anti inflammatory markers create ಆಗುತ್ತೆ. ಅದು ಹೋಗಿ ಜಾಯಿಂಟ್ಸ್ನು ಎಲ್ಲ ತಿನ್ನಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ ಹಾಂ.
ಹಂಗಾಗಿ ಜಾಯಿಂಟ್ಸ್ ಅಂದರೆ ಇಂಜೆಕ್ಷನ್ ಕೊಡಿಸ್ಕೊಂಡಿದ್ರೆ ನೀವು, ಬಟ್ ಇಲ್ಲಿ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಇಲ್ಲಿ ಪ್ರಾಬ್ಲಮ್ ಇರೋದು ಒಂದು 20-30% ಅಷ್ಟೇ ಇರೋದು.
ಹ್ಞೂ.
ಮೇನ್ ಪ್ರಾಬ್ಲಮ್ ಬಂದು ನಿಮ್ಮ ಬ್ಲಡ್ಡಲ್ಲಿದೆ.
ಸರಿ.
ನಿಮ್ಮ ಬ್ಲಡ್ಡಲ್ಲಿ ಯಾಕೆ ಬಂದು ನಿಮ್ಮ ಕರುಳಲ್ಲಿದೆ, ಅಲ್ಲಿಂದ ಇನ್ಫ್ಲಮೇಷನ್ ಉತ್ಪತ್ತಿ ಆಗ್ತದೆ.
ಸರಿ ಸರಿ ಡಾಕ್ಟ್ರೆ, ಬ್ಲಡ್ಡಲ್ಲಿ. ಹಾಂ
ಕರುಳಲ್ಲಿ ಯಾಕೆ ಬಂತು? ನಿಮ್ಮ ಫುಡ್ಡಲ್ಲಿದೆ. ಸೊ ಅಲ್ಲಿಂದ ಇನ್ಫ್ಲಮೇಷನ್ ಉತ್ಪತ್ತಿ ಆಗ್ತದೆ.
ಹಾಂ
ಸೊ ನಾವು ಯಾವಾಗ ಫುಡ್ನ ಕರೆಕ್ಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವೋ ನಿಮ್ಗೆ ಅವಾಗಿಂದನೇ ರಿಸಲ್ಟ್ ಸ್ಟಾರ್ಟ್ ಆಯಿತು.
ಹ್ಞೂ
ನಾವು ಇಂಜೆಕ್ಷನ್ ಕೊಟ್ಟಿದ್ದು ಒಂದು ಬೇಸಿಕ್ ಅಷ್ಟೇ, ಹಂಗಾಗಿ ಅವತ್ತು ರಿಸಲ್ಟ್ ಬಂತು.
ಹಾಂ ಸರಿ ಸರಿ ಡಾಕ್ಟ್ರೆ.
ನೀವು ಇಂಜೆಕ್ಷನ್ ತಗೊಂಡು ಸೇಮ್ ಅದೇ ಫುಡ್ಡೇ ಕಂಟಿನ್ಯೂ ಮಾಡಿದ್ರೆ ಈ ಒಂದು ರಿಸಲ್ಟ್ ನಿಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಇರಲಿಲ್ಲ.
ಹಾಂ ಹ್ಞೂ ಇಲ್ಲ ಸರ್, ಯಾಕೆ ಅಂತಂದ್ರೆ ನಾನು ನಿಮ್ದು ಯೂಟ್ಯೂಬಲ್ಲಿ ನೋಡಿ ನಾನು ಅವಾಗಲೇ ಬಿಟ್ಟೆ. ನಾನು ಅದನ್ನೆಲ್ಲನೂ ನಾನು ಎಷ್ಟು ತಿಂಗಳು ಇಲ್ಲ, ಆ ಯೂಟ್ಯೂಬನ್ನೇ ಇತ್ತೀಚೆಗೆ ನೋಡಿದ್ದು ನಾನು ಅದನ್ನು.
ಎಷ್ಟು ತಿಂಗಳ ಮುಂಚೆ ಬಿಟ್ಟಿದ್ರಿ?
ಯೂಟ್ಯೂಬ್ ನೋಡಿರಲಿಲ್ಲ ನಾನು.
ಹಾಂ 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 ಹಾಂ.
ಹಿಂಗೆ ನಾನು ಮೊಬೈಲ್ ಆನ್ ಮಾಡಿದೆ, ಯೂಟ್ಯೂಬಲ್ಲಿ ನಿಮ್ಮದು ರಾಕೇಶ್ ಅಂತ ಬಂತು.
ಹ್ಞೂ
ಅದರೊಳಗೆ Doctor Heal Pain Cure Hospital ಅಂತ ಬಂತು.
ಹ್ಞೂ
ಆವಾಗಲೇ ನಂಬರೆಲ್ಲ ನೋಟ್ ಮಾಡ್ಕೊಂಡ್ಬಿಟ್ಟೆ ನಾನು ಇದರಲ್ಲಿ. ಆಮೇಲೆ ಸರಿ, ನನ್ನ ತಂಗಿ ಇವಳು ಬೆಂಗಳೂರಲ್ಲಿ ಇದ್ದಾಳೆ.
ಹ್ಞೂ
ಸರಿ, ಹಂಗಾಗಿ ಇವಳಿಗೆ ಹೇಳಿದೆ, ಇವಳು ಮನೆಗೆ ಬಾ ಒಂದು ವಾರ ಇದ್ದು ಹೋಗಿ ಅಂತ ಕರೆದಿದ್ದು ನನ್ನನ್ನು.
ಹ್ಞೂ
ಸರಿ, ಹಿಂಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು ರತ್ನ, HSR ಲೇಔಟಲ್ಲಿ ಇದೆ ಅಂತ ಅವ್ರದ್ದು, ನನಗೆ ಸ್ವಲ್ಪ ಕರ್ಕೊಂಡೋಗಿ ನೀನು ಅಂತಂದೆ.
ಹ್ಞೂ ಹ್ಞೂ
ಆಮೇಲೆ ಸರಿ ಕರ್ಕೊಂಡು ಬಂದಾದ್ಮೇಲೆ ಸರಿ, ನಾನು ಇತ್ತೀಚೆಗೆ ಅಂತಂದ್ರೆ ನೋಡಿದ್ದು ಅಂತಂದರೆ ಒಂದು 2 ತಿಂಗಳಿಂದ ನೋಡಿದ್ದು ಸರ್ ನಾನು.
ಹ್ಞೂ ಹ್ಞೂ ಅವಾಗಿಂದ ಸ್ಟಾಪ್ ಮಾಡಿದ್ದೀರಾ?
2 ತಿಂಗಳಿಂದ ನೋಡಿದೆ, ಅವಾಗಲಿಂದ ಸ್ಟಾಪ್ ಮಾಡಿದೆ ನಾನು. ಹಾಲು ಕುಡಿದೇ ಬಿಟ್ಬಿಟ್ಟೆ ನಾನು.
ನೀವು ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಮೇಡಮ್?
2006ರಲ್ಲಿ ಆಗಿದ್ದು ನಾನು.
ಓ, ಆಲ್ಮೋಸ್ಟ್ 20 ವರ್ಷ, 19 ವರ್ಷ ರಿಟೈರ್ಮೆಂಟ್ ಆಗಿದೆ.
2006ರಲ್ಲಿ ಆಗಿದ್ದು ನಾನು. 58ಕ್ಕೆ ಅವಾಗ ರಿಟೈರ್ಡ್ ಇತ್ತು, 58ಕ್ಕೆ
ನೀವು ರಿಟೈರ್ಡ್ ಆಗೋಕ್ಕಿಂತ ಒಂದು ನಾಲ್ಕು, ನೀವು ರಿಟೈರ್ಡ್ ಆಗೋಕ್ಕಿಂತ ಒಂದು 4-5 ವರ್ಷದಿಂದ ಮುಂಚೆಯಿಂದ ನೋವು ಸ್ಟಾರ್ಟ್ ಆಗಿದೆ ನಿಮಗೆ.
ನೋವು ಸ್ಟಾರ್ಟ್ ಆಗಿತ್ತು ಸರ್ ನನಗೆ. ಅವಾಗಲೇ ಸರ್ವೀಸಲ್ಲಿ ಇದ್ದಾಗಲೇ ನನಗೆ ನೋವು, ಬಲಗಾಲ ನೋವು ಶುರುವಾಗಿತ್ತು.
ಹ್ಞೂ ಹ್ಞೂ
ಆವಾಗಲೇ ಬೆಂಗಳೂರು ತೋರಿಸೋಕ್ಕೆ ಅವ್ರು ಡಾಕ್ಟ್ರು ಮಂಡಿ ಚಿಪ್ಸ್ ಹೋಗ್ಬಿಟ್ಟಿದ್ದು, ನಿಮಗೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೇನೋ ಕಾಯಿಲೆ ಬರಲ್ಲ, ನನಗೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ನಿಜಕ್ಕೂ ಹೇಳ್ತಿದ್ದೀನಿ, ನನಗೆ ತಲೆನೋವು ಅಂದ್ರೆ ಏನು ಅಂತಲೂ ಗೊತ್ತಿಲ್ಲ.
ಹ್ಞೂ
ಜ್ವರ ತಲೆನೋವು ನನ್ನ ಹತ್ರನೇ ಸುಳಿಯಲ್ಲ, ನೆಗಡಿ ಅವು ಏನು ಕಾಯಿಲೆಗಳು ಬರಲ್ಲ.
ಅಷ್ಟು ಇಮ್ಯುನಿಟಿ ಪವರ್ ಜಾಸ್ತಿ ಇದೆ.
ಅಂದ್ರೆ ನನಗೆ ಮಂಡಿ ನೋವು ಅಂದ್ಬಿಟ್ರೆ ನನಗೆ ಇನ್ನೇನು ಕಾಯಿಲೆ ಇಲ್ಲ ನನಗೆ.
ಹ್ಞೂ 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 ಶುಗರು BP ಎಲ್ಲ ಏನಿಲ್ಲ?
ಸರಿ, ನನಗೆ ಅದಕ್ಕಾಗಿ ಇಂಜೆಕ್ಷನ್ BP ಇದೆ ಸರ್ ನನಗೆ. BP ಯಾಕೆ ಅಂತಂದ್ರೆ ಸ್ಕೂಲಲ್ಲಿ ಲಾಸ್ಟಲ್ಲಿ ನನಗೆ ಇನ್ನೇನು ರಿಟೈರ್ಡ್ ಆಗೋ ಸ್ಟೇಜಲ್ಲಿ ನನಗೆ ತುಂಬ ಟೆನ್ಷನ್ ಆಗೋಯ್ತು.
BP ಒಂದಿದೆ.
ನನಗೆ ಸ್ವಲ್ಪ ಫ್ಯಾಮಿಲಿ ಟೆನ್ಷನ್ ಒಂದಿತ್ತು, ಅದು ಎರಡು ಸೇರಿಸಿ ಸ್ವಲ್ಪ ನನಗೆ BP ಬಂದ್ಬಿಡ್ತು ಅವಾಗ.
ಹಾಂ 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 ಓಕೆ.
ಸರಿ, BPಗೆ ಟ್ಯಾಬ್ಲೆಟ್ ತೊಗೊತಿದ್ದೀನಿ, ಶುಗರ್ ಇಲ್ಲ ನನಗೇನು, ಶುಗರ್ ಏನಿಲ್ಲ, BP tablet ತೊಗೊತಾ ಇದ್ದೀನಿ.
ಹ್ಞೂ
ಇತ್ತೀಚೆಗೆ ಥೈರಾಯ್ಡ್ ಶುರು ಆಗಿದೆ, ಆ ಥೈರಾಯ್ಡ್ ಮಾತ್ರೆ ತೊಗೋತಾ ಇದ್ದೀನಿ.
ಅದು ಸರಿ ಮಾಡೋಣ ಬಿಡಿ. ಥೈರಾಯ್ಡ್ ಅದು ಆಂಟಿ TPO antibody test ಮಾಡಿ, ಆಟೋ ಇಮ್ಯೂನು ಅಥವಾ ಮೆಟಬಾಲಿಕ್ ಅಂತ ಚೆಕ್ ಮಾಡಿ, ಡಿಫ್ರೆನ್ಶಿಯೇಟ್ ಮಾಡಿ.
ಹಾಂ ಹಾಂ
ನೀವು ನಿಮ್ಮ ಕಡೆಯಿಂದ ಪಥ್ಯ ಮಾಡೋಕೆ ಮಾತ್ರ ನೀವು ಫೋಕಸ್ ಮಾಡಿ. ಇನ್ನು ಉಳಿದಿರೋದ ಲೈಕ್ ನಮ್ಮ ಮೇಲೆ ಜವಾಬ್ದಾರಿ ಬಿಡಿ.
ಪಥ್ಯ ಖಂಡಿತ.
ಯಾಕಂದ್ರೆ ನಮ್ಮ ಮೇಲೆ ಅಷ್ಟು ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಹೊರಿಸಿದ್ದೀರಾ ನಾವು.
ನೀವೇನು ಹೇಳೋದು ಅಲ್ಲ ಸರ್, ನೀವೇನು ಹೇಳಿದ್ರು ನಾನು ಪಥ್ಯ ರೆಡಿ ಇದ್ದೀನಿ. ನಾನು ಒಟ್ಟೊಳಗೆ ನನ್ನ ಮಂಡಿ ನೋವು ಕಮ್ಮಿ ಆಗ್ಬಿಟ್ರೆ ಸಾಕು ನನಗೆ. ನನ್ನ ತಂಗಿ ಹೇಳ್ತಾಳಲ್ಲ, ನನ್ನ ತಂಗಿ ಉಪ್ಪಿಟ್ಟು ತಿಂದ ಅಂದು, ಇಲ್ಲಮ್ಮ ನಾನು ರವೆ ಮುಟ್ಟಕ್ಕೆ ಹೋಗಿಲ್ಲ, ಮೈದಾ ಗೋಧಿ ಬೇಕ್ರಿ ಐಟಮ್ಸ್ ಏನು ಮೊದಲಿಂದ ನನಗೆ ಅಭ್ಯಾಸನೇ ಇಲ್ಲ ಸರ್. ಬೇಕ್ರಿ ಐಟಮ್ಸ್ ಏನು ತಿನ್ನೋದೇ ಇಲ್ಲ ನಾನು. ಸರಿ, ಮೊನ್ನೆ ನನ್ನ ತಮ್ಮಂದು ಬರ್ತಡೇ ಆಯಿತು, ಕೇಕ್ ತಿಂತೀರಾ ಅಕ್ಕ ಅಂತಂದು, ಇಲ್ಲಮ್ಮ ಬೇಡ ನನಗೆ ಅಂತಂದೆ. ನನಗೇನು ಅಭ್ಯಾಸನೇ ಇಲ್ಲ ಸರ್, ಅವೆಲ್ಲ ಆಸೆನೇ ಇಲ್ಲ ನನಗೆ ತಿನ್ನೋದಕ್ಕೆ.
ಹ್ಞೂ
ನನಗೇನು ಅಂತಂದು ಮನೇಲಿ ಒಂದು ಬಿಸಿ ಮುದ್ದೆ, ಸೊಪ್ಪು ಸಾರು, ಪಲ್ಯ ಅವು ತಿಂತೀನಿ.
ಹ್ಞೂ
ಮಜ್ಜಿಗೆ ಮಾಡ್ಕೊಂಡು ಯಾವಾಗಲಾದ್ರೂ ಮಜ್ಜಿಗೆ
ಮಜ್ಜಿಗೆ ಕಂಪಲ್ಸರಿ ಚೆನ್ನಾಗಿ ತಗೊಳ್ಳಿ, ತುಪ್ಪ ತಗೊಳ್ಳಿ, ಬೆಣ್ಣೆ ತಗೊಳ್ಳಿ. ನಾನು ಜಾಸ್ತಿ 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 ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ಎಳ್ಳೆಣ್ಣೆ ಯೂಸ್ ಮಾಡಿ, ರಿಫೈನ್ಡ್ ಆಯಿಲ್ ಯೂಸ್ ಮಾಡಬೇಡಿ, ರಿಫೈನ್ಡ್ ಆಯಿಲ್ ಬಿಟ್ಬಿಡಿ.
ಬೆಣ್ಣೆ ಅಭ್ಯಾಸ ಇಲ್ಲ ಸರ್, ತುಪ್ಪ ತಿಂತೀನಿ, ಬೆಣ್ಣೆ ಅಭ್ಯಾಸ ಇಲ್ಲ. ಮೊಸರು ತೊಗೊಳೋದು, ಕೊಬ್ಬರಿ ಎಣ್ಣೆ. ಹ್ಞೂ ಹ್ಞೂ ಹೌದು ಸರ್, ಹೌದು.
ಎಲ್ಲ ಏನೇನು ಬರ್ತಾವಲ್ಲ ಇವು, ಅದೆಲ್ಲ ವೇಸ್ಟ್, ಪೆಟ್ರೋಲ್ ವೇಸ್ಟ್ಗಳವು, ಅವನ್ನ ಯೂಸ್ ಮಾಡಬೇಡಿ.
ಹಾಂ ಹಾಂ ಹಾಂ
ಮುಖ್ಯವಾಗಿ ನಿಮ್ಮ ದೇಹದಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ಇವತ್ತು ಬ್ಲಡ್ ರಿಪೋರ್ಟ್ ಬಂದಿತ್ತು, ಸೆಕೆಂಡ್ ವಿಸಿಟ್ ಇವತ್ತು.
ಹ್ಞೂ
ಅದೇನೇನಿದೆಯಾ ಎಲ್ಲ ಸರಿ ಮಾಡ್ತಾ ಹೋಗೋಣ.
ಸರಿ ಸರ್.
ಬ್ಲಡ್ ಸರಿ ಮಾಡ್ತಾ ಹೋಗುವಾಗ ಮಂಡಿ ನ್ಯಾಚುರಲಿ ಸರಿ ಆಗುತ್ತೆ.
ಹ್ಞೂ
ಮಂಡಿನಲ್ಲಿ ಪ್ರಾಬ್ಲಮ್ ಇರೋದು ಒಂದು 20ರಿಂದ 30% ಅಷ್ಟೇ ಸಮಸ್ಯೆ.
ಹ್ಞೂ ಓ ಸರಿ ಸರ್.
ಉಳಿದಿರೋ ಪ್ರಾಬ್ಲಮ್ ಬಂದು ಅಲ್ಲಿದೆ, ಅದನ್ನ ಸರಿ ಮಾಡೋಣ.
ಅದೇ ನೀವು ಹೇಳಿದ ಮಂಡಿಗಿಂತ ಬ್ಲಡ್ಡಲ್ಲಿ ಇದೆ ನಿಮ್ಮ ಇದರೊಳಗೆ ಅಂತ ಹೇಳ್ತಾ ಇರೋದು ನೀವು.
ಸಮಸ್ಯೆ. ಎಸ್ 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 ಯಾಕಂದ್ರೆ ಆಲ್ರೆಡಿ ಮಂಡಿಗೆ ಇಂಜೆಕ್ಷನ್ ತಗೊಂಡಿದ್ರಲ್ವಾ?
ತೊಗೊಂಡಿದ್ದೀನಿ ಸರ್ ನಾನು.
ಯಾಕೆ ಸರಿ ಆಗ್ಲಿಲ್ಲ?
ಅದೇ ನನಗೆ ಯಾಕೆ ಅಂತಂದರೆ ಹಾಂ
ಇಲ್ಲಿಗೆ ಬಂದ್ಮೇಲೆ ಇಂಜೆಕ್ಷನ್ ಕೊಟ್ಮೇಲೆ ಒಂದ್ಸರಿ ಇಂಜೆಕ್ಷನ್ ತಗೊಂಡು ಎಷ್ಟು ಪರ್ಸೆಂಟ್ ಕಡಿಮೆ ಆಯ್ತು ನಿಮಗೆ?
ನನಗೆ 50% ಕಮ್ಮಿ ಆಗಿದೆ ಸರ್ ಇವಾಗ.
ಹೆಂಗ್ ಕಡಿಮೆ ಆಯ್ತು? ಯಾಕಂದ್ರೆ ಅವತ್ತಿಂದನೇ ಎಲ್ಲ ಬಿಟ್ಟಿದ್ರಲ್ಲ, ಮುಂಚೆ 2 ತಿಂಗಳ ಮುಂಚೆಯಿಂದನೇ ಬಿಟ್ಟಿದ್ರಿ.
ಹ್ಞೂ
ಅವತ್ತು ಎಷ್ಟೋ ಪೇಷಂಟ್ ಅವತ್ತಿಂದನೇ ಆಲೂಗಡ್ಡೆ ಬಿಡ್ತಾರೆ.
ಹ್ಞೂ
ಅವತ್ತಿಂದನೇ ಸರ್ ಟೀ ಕಾಫಿ ಎಷ್ಟು ಕುಡಿತಿದ್ದೆ ಸರ್, ನಾನು ದಿನಕ್ಕೆ 8ರಿಂದ 10 ಕುಡಿತಿದ್ದೆ, ಆಮೇಲೆ ಹಾಲು ಕುಡಿತಿದ್ದೆ ಸರ್, ಹಾರ್ಲಿಕ್ಸ್ ಹಾಕೊಂಡು.
ಟೀ ಕಾಫಿ ಅಭ್ಯಾಸನೇ ಇಲ್ಲ ಸರ್, ಕುಡಿಯೋದೇ ಇಲ್ಲ ನಾನು. ಅಲ್ಲ ಹೌದೌದು.
ಎಸ್ಪೆಷಲಿ ಟೀಚರ್ಸ್ ಸಾಯಂಕಾಲ 4 ಗಂಟೆಗೆ ಮನೆ ಬರ್ತಾರೆ, ಅವ್ರಿಗೆ ಏನೋ ಒಂದು ಬ್ರೈನ್ ಫ್ರೆಶ್ ಆಗಬೇಕು, ಶಕ್ತಿ ಬರಲಿ ಅಂತ ಓನ್ ಹಾರ್ಲಿಕ್ಸ್ ಸರಿ.
ಹ್ಞೂ ಹೌದು ಹೌದು ಹೌದು. ನಾನು ಪ್ರೋಟೀನ್ಸ್ ಪೌಡ್ರನ್ನ ಹಾಲ್ಗೆ ಹಾಕೊಂಡು ಕುಡಿತಾ ಇದ್ದೆ ಬೆಂಗಳೂರು.
ಅದು ವೇ ಪ್ರೋಟೀನು ನಾವು ಮುಂಚೆ ಕೊಡ್ತಿದ್ವಿ, ಬಟ್ ಅದು ವೇ ಪ್ರೋಟೀನು ಪ್ಲಸ್ ತುಂಬಾ ಇನ್ಫ್ಲಮೇಷನ್ ಮಾಡುತ್ತೆ ಅಂತ ಗೊತ್ತಾದ್ಮೇಲೆ ನಾವು ಅದು ಸ್ಟಾಪ್ ಮಾಡಿ ಹೈಡ್ರೋಲೈಸ್ಡ್ ವೇ ಪ್ರೋಟೀನ್ ಇಲ್ಲ ಅಂತಂದ್ರೆ ಬಟಾಣಿಯಿಂದ ಮಾಡಿರ್ತಕ್ಕಂಥ ಪೀ ಪ್ರೋಟೀನ್ ಪೌಡರ್ ಸಿಗುತ್ತೆ, 100% ನ್ಯಾಚುರಲ್ ಅಂಡ್ ಹೆಲ್ತಿ.
ಹ್ಞೂ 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 ಹಾಂ ಸರಿ ಸರ್.
ಅದನ್ನ ಕೊಡ್ತೀನಿ, ಅದನ್ನ ಯೂಸ್ ಮಾಡಿ.
ಹೌದಾ ಸರ್?
ದಿನಕ್ಕೆ ನೀವು 60 ಕೆಜಿ ಇದ್ರೆ ಅಲ್ಲ, ಬಿಸಿನೀರು ಹಾಕಂತಾರಲ್ಲ, ಪ್ರೋಟೀನ್ ಬೇಕು ಬಾಡಿಗೆ.
ಸರಿ ಸರ್. ಹಾಲೇ ಕುಡಿಯಂಗಿಲ್ವಲ್ಲ? ಓ ಬಿಸಿ ಅದೇ ಸರಿ ಸರ್, ಅದೇ.
ಶೇಂಗಾ ಬೀಜ ನೆನೆಕೊಂಡು ತಿನ್ನೋದು. ಇವತ್ತಿನ ಇನ್ನೂ ಸ್ವಲ್ಪ ಡೇಟ್ ಹೇಳ್ಕೊಡ್ತೀನಿ, ಬ್ಲಡ್ ರಿಪೋರ್ಟ್ ನೋಡ್ಬಿಟ್ಟು ಮಿಕ್ಸಿ ಮಾಡಿ, ಆ ಬಿಸಿನೀರು ಹಾಕ್ಬಿಟ್ಟು ಶೇಕ್ ಮಾಡ್ಕೊಂಡು ಕುಡೀರಿ.
ಅದು ಶೇಂಗಾ ಬೀಜ ಅಗಿಯೋದಕ್ಕೆ ನಾನು ತಲೆ ಕೆಡಿಸ್ಕೊಂಡಿದ್ದೀನಿ ನಾನು. ಮಿಕ್ಸಿ ಮಾಡೋದಾ? ಹ್ಞೂ ಸರಿ ಸರಿ ಸರ್.
ತೆಂಗಿನಕಾಯಿನೂ ಅಷ್ಟೇ, ತೆಂಗಿನಕಾಯಿನೂ ಆಕ್ಚುಲಿ ಶೇಂಗಾ ಬೀಜಕ್ಕಿಂತ ತೆಂಗಿನಕಾಯಿನ ಮಿಕ್ಸಿ ಮಾಡಿ ದಿನ ಸಾಯಂಕಾಲ.
ಹಾಂ ಹ್ಞೂ ಹಸಿ ತೆಂಗಿನಕಾಯಿನ ಕೊಬ್ಬರಿನಾ?
ಹಸಿ ಹಸಿ ಹಸಿದು, ಹಸಿ ತೆಂಗಿನಕಾಯಿ ಅದನ್ನ ಮಾಡಿ ಕುಡೀರಿ ಅದನ್ನ.
ಹಸಿದಾ? ಅದನ್ನ ಮಿಕ್ಸಿಗೆ ಹಾಕಿ ಕುಡಿಬೇಕಾ?
ಹೌದು ಹೌದು, ಮಿಕ್ಸಿ. ಯಾಕಂದ್ರೆ ಹಂಗೆ ತಿನ್ಬೋದು, ಬಟ್ ತಿನ್ನಕ್ಕೆ ಕಷ್ಟ ಅಂದ್ರಲ್ಲ, ಅದು ಸ್ವಲ್ಪ 100% ಬೇಡ.
ಹಾಂ ನಾನು ಸಕ್ಕರೆನೇ ಬಳಸಲ್ಲ ಸರ್. ನಾನು ಮೊದಲಿಂದನೂ ಸಕ್ಕರೆನೇ ಮುಟ್ಟಲ್ಲ ನಾನು.
ಹ್ಮ್
ಇದು ಆಯುರ್ವೇದಿಕ್ ಬೆಲ್ಲ ಬರುತ್ತೆ, ಅದು ಆಯುರ್ವೇದಿಕ್ ಬೆಲ್ಲ.
ಹ್ಮ್ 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 ಹ್ಮ್
ಆ ಬೆಲ್ಲ ತರಿಸಿ ನಾನು ಹಾಲ್ಗೆ ಹಾಕೊಂಡು ಕುಡಿತಾ ಇದ್ದಿದ್ದು. ತುಂಬಾನೇ ಇದು ಸರ್. ನಾನು ಮನೇಲಿ ದಿನ ಹಾಲು ಕುಡಿತಾ ಇದ್ದೆ ಸರ್.
ದಿನ ಹಾಲು ಕುಡಿತಾ ಇದ್ರಾ?
ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ತಿನ್ನೋ ಮುಂಚೆನೇ ಹಾಲು ಬಿಸ್ಕೆಟು. ಈಗ ಹಾಲು ಬಿಸ್ಕೆಟ್ ಬಿಟ್ಟೇ ಬಿಟ್ಟಿದ್ದೀನಿ ನಾನು. ನೀವು ಸದ್ಯ ನನಗೆ ಇದು ವಾಸಿ ಆದ್ರೆ ಸಾಕು, ನನಗೆ ಏನು ಬಿಡೋಕ್ಕೂ ರೆಡಿ ಇದ್ದೀನಿ ನಾನು. ಪಥ್ಯ ಅಂತ ಖಂಡಿತ ಸರ್, ನಾನು ಪಥ್ಯ ಇದ್ದೀನಿ ನಾನು, ಯಾವುದು ಮುಟ್ತಾ ಇಲ್ಲ ನಾನು.
ಇವಾಗ ನೀವು ನಡೆಯೋದೆಲ್ಲ ಬೆಟರ್ ಆಗಿದೆಯಾ?
ಅಂದರೆ ಅವಾಗ ಇವಾಗ ಅಂತಂದರೆ ಸ್ವಲ್ಪ ಹೌದೌದು, ಸ್ವಲ್ಪ ಪರವಾಗಿಲ್ಲ.
ಅವಾಗಿಗೂ ಇವಾಗಿಗೂ ಇಂಜೆಕ್ಷನ್ಗಿಂತ ಮುಂಚೆ, ಇಂಜೆಕ್ಷನ್ ಆದ್ಮೇಲೆ ಸ್ವಲ್ಪ ಬೆಟರ್ ಅನಿಸ್ತಾ ಇದೆಯಾ?
ಸ್ವಲ್ಪ ದೂರ ವಾಕ್ ಮಾಡ್ತೀನಿ. ನಮ್ಮದು ಓಕೆ. ಕೆಳಗಡೆ ನಮ್ಮದು ಟ್ರಿಪ್ಲೆಕ್ಸ್ ನಮ್ಮದು ಮನೆ.
ಹಾಂ, ಓ ಹೋ,
ಆ ಟ್ರಿಪ್ಲೆಕ್ಸ್ ಕೆಳಗಡೆ ವಾಶ್ರೂಮ್ ಮಾಡಿಲ್ಲ ಅವನು. ನಾನು ಮೇಲ್ಕೆ ದಿನ ಹತ್ತಬೇಕು, ದಿನ ಇಳಿಬೇಕು ಕೆಳಗಡೆ. ನಾನು ಆರು ಸಲ ಹತ್ಲಿ, ತಿಂಡಿಗೊಂದ್ಸಲ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆಲ್ಲ ಇಳಿಬೇಕಾ ಹತ್ತಬೇಕಲ್ವಾ?
ಓಕೆ,
ಹಂಗಾಗಿ ಅದು ಹತ್ತು ಇಳಿದು ಮಾಡ್ತೀನಿ. ಕೆಳಗಡೆ ವಾಶ್ರೂಮ್ ಕಟ್ಟಿದ್ರೆ ಕೆಳಗಡೆ ಒಂದು ರೂಮ್ ಇತ್ತು, ಅಲ್ಲೇ ಇದ್ಬಿಡ್ತಾ ಇದ್ದೆ ನಾನು.
ಹಾಂ ಹಾಂ,
ಯಾಕೆಂದ್ರೆ ವಾಶ್ರೂಮ್ ಮಾಡಿಲ್ಲ ಅವ್ನು ಕೆಳಗಡೆ. ವಾಸ್ತು ಪ್ರಕಾರ ಅಂತ ಅಂದ್ಬಿಟ್ಟೇನೋ ಇದು ನೋಡ್ಬಿಟ್ಟು ಅವನು ಮಾಡಿಸ್ಲಿಲ್ಲ ಕೆಳಗಡೆ.
ಓಕೆ ಓಕೆ ಓಕೆ.
ಸರಿ, ಹಂಗಾಗಿ ನಾನು ಅದೇ ಅಂದ್ಕೊಂಡೆ.
ನೀವು ಮಾಡಿ, ಹತ್ತಿಳಿಯೋದು ಸಮಸ್ಯೆ ಇಲ್ಲ, ವಾಕಿಂಗ್ ಮಾಡೋದು ಸಮಸ್ಯೆ ಇಲ್ಲ.
ಹಾಂ ಸರಿ ಸರ್. ಹಾಂ ಸರಿ ಸರ್.
ಸ್ವಲ್ಪ ಚೆನ್ನಾಗಿ ಎಕ್ಸಸೈಸ್ ಹೇಳ್ಕೊಡ್ತೀನಿ ನೆಕ್ಸ್ಟ್ ಟೈಮಿಂದ. ಎಕ್ಸಸೈಸ್ ಮಾಡಿ, ಕೆಳಗಡೆ ಕೂರ್ಸೋಕ್ಕೂ ಪ್ರಯತ್ನ ಪಡೋ ನೆಕ್ಸ್ಟ್ ಟೈಮಿಂದ.
ಸರಿ ಸರ್.
ಓಕೆನಾ?
ಆಯಿತು ಸರ್.
ಬಾಡಿನಲ್ಲಿ ಬೋನ್ ಸ್ಟ್ರಕ್ಚರ್ ಜಾಸ್ತಿ.
ಅಯ್ಯೋ ಸರ್, ಕೆಳಗಡೆ ಕೂತು ಅಂತಂದ್ರೆ ನನಗೆ ಫಸ್ಟ್ ಟೈಮ್ ನಾನು ಇದನ್ನ ತೋರ್ಸಕ್ಕೆ ಹೋಗಿದ್ನಲ್ಲ ನಾನು 20 ವರ್ಷದಿಂದ, ಅವಾಗಲೇ ಡಾಕ್ಟ್ರ್ ಹೇಳ್ಬಿಟ್ಟಿದ್ರು ನೀವು ಕೆಳಗಡೆನೆ ಕೂತ್ಕೊಬೇಡಿ, ಚೇರ್ ಮೇಲೆ ಕೂತ್ಕೊಳ್ಳಿ ಅಂತ. ಅವಾಗ ಅಭ್ಯಾಸ ಮಾಡಿದ್ರು ನೆಲದ ಮೇಲೆ ಕೂತೇ ಇಲ್ಲ ನಾನು. ಚೇರ್ ಮೇಲೆ ಕೂತ್ಕೊಂಡು ಊಟ, ಚೇರ್ ಮೇಲೆ ಕೂತ್ಕೊಂಡು ತಿಂಡಿ ಎಲ್ಲ ಚೇರ್ ಮೇಲೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅದು ಈಗ ಮಂಡಿ ಮಡ್ಚಕ್ಕೆ ಕೆಳಗಡೆ ಕೂತ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಇಲ್ವೋ ಆ ದೇವ್ರಿಗೆ ಪರಮಾತ್ಮ ಹಂಗೆ ಬರ್ತಾವೆ.
ಖಂಡಿತವಾಗ್ಲೂ ಇನ್ನ ನಿಮ್ದು ಇನ್ನೊಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಮಂತ್ ಬಂದಾಗ.
ಹಾಂ, ಸರಿ ಸರ್.
ಕೆಳಗಡೆ ಕೂರಕ್ಕೆ ಆಗಿ ಆಮೇಲೆ ಜಾಗಿಂಗ್ ಜಾಗಿಂಗ್ ಅಂದ್ರೆ ಜಾಗಿಂಗ್ ಮಾಡ್ಬೇಕಂತಿಲ್ಲ ಡೈಲಿ, ಜಾಗಿಂಗ್ ಮಾಡೋ ಶಕ್ತಿ ಇರ್ಬೇಕು ಬಾಡಿನಲ್ಲಿ, ನೋವು ಇಲ್ದಂಗೆ ಇರಬೇಕು.
ಹಾಂ ಹಾಂ ಹಾಂ, ಅದೇ ಅದೇ ನನಗೆ ನೋವು ಕಮ್ಮಿ ಆಗ್ಬಿಟ್ರೆ ಸಾಕು ಸರ್ ನನಗೆ. ಅದೇ ನಾನು ಹೇಳ್ತೀನಲ್ಲ, ನಾನು ವಾಕ್ ಮಾಡಿದ್ರೆ ಅನ್ನೋರಲ್ಲಿ ನನ್ನ ತಮ್ಮನ ಫ್ರೆಂಡು ಜಯಕ, ಏನು ನೀವು ಬೆಳಗ್ಗೆ ಕತ್ಲು ಕತ್ಲಲ್ಲಿ ಬಂದ್ಬಿಡ್ತಿರಲ್ಲ ವಾಕ್ ಮಾಡೋಕ್ಕೆ ಅಂತ. ಏ ಸುಮ್ಮನೆ ಶಿವರುದ್ರಪ್ಪ, ನಾವು ಹುಟ್ಟು ಬೆಳೆದೂರು, ನಮಗೆ ಭಯನ ಈ ಊರಲ್ಲಿ, ನಾವು ಹುಟ್ಟಿ ಬೆಳೆದೂರಲ್ಲಿ ಅಂತ ನಾನು ವಾಕ್ ಹೋಗಿವೆ. ನನ್ನ ಜೊತೆ ಇನ್ನೊಬ್ರು ಬರೋ, ಅವ್ರಿಗೆ BP sugar ಎರಡೂ ಇತ್ತು. ಅಯ್ಯಮ್ಮ ನಾನು ಇಬ್ಬರೇ ವಾಕ್ ಹೋಗಿವಿ. ನಾನು 2 ಕಿಲೋಮೀಟ್ರ್ ವಾಕ್ ಮಾಡಿವೆ ಸರ್. ನಾನು ಸಖತ್ತು ವಾಕ್ ಮಾಡಿವೆ. ಆಮೇಲೆ ಎಕ್ಸಸೈಸ್ ಮಾಡಿವೆ ನಾನು. ಒಂದು ಸ್ವಲ್ಪ ದಿನ ಇದಕ್ಕೆ ಹೋಗಿದ್ದೆ, ಯೋಗ ಕ್ಲಾಸ್ಗೆ ಹೋಗಿದ್ದೆ ನಾನು.
ಹಾಂ ಹಾಂ ಯೋಗ ಕ್ಲಾಸು ನೆಕ್ಸ್ಟ್ ಮಂತಿಂದ ಕಂಟಿನ್ಯೂ ಮಾಡ್ಕೊಳ್ಳಿ ಮತ್ತೆ.
ಯೋಗ ಕ್ಲಾಸ್ಗೆ ಹೋಗಿದ್ದೆ, ಯೋಗ ಕ್ಲಾಸ್ಗೆ ಹೋಗಿದ್ದೆ, ಯೋಗ ಮಾಡ್ತಾ ಇದ್ದೆ ನಾನು. ಆಮೇಲೆ ಅವರು ಬೇರೆ ಬೇರೆ ಊರುಗಳಿಗೆಲ್ಲ ಹಾಕಕ್ಕೆ ಕ್ಯಾಂಪ್ ಹಾಕಕ್ಕೆ ಶುರು ಮಾಡಿದ್ರು. ಕ್ಯಾಂಪ್ ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾನು ಬಿಟ್ಬಿಟ್ಟೆ ನಾನು ಅವಾಗ.
ಮತ್ತೆ ಇನ್ನೊಂದು, ಇದು ಏನು ನಿಮಗೆ ಈ ಮೆಡಿಕೇಶನ್ಸ್ ಇವತ್ತು ಕೊಡ್ತೀನಲ್ಲ, ಆ ಮೆಡಿಸಿನ್ಸಲ್ಲಿ ನಿಮಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ಇಂಪ್ರೂವ್ಮೆಂಟ್ ಆಗುತ್ತೆ, ಓಕೆನಾ?
ಹಾಂ, ಸರಿ ಸರ್.
ಅದು ಕಾರ್ಟಿಲೇಜ್ ಏನು ರೀಜನ್ರೇಟ್ ಆಗಬೇಕು ಒಳಗಡೆ ಜಾಯಿಂಟ್ ಸ್ಪೇಸು, ಅದು ಇವಾಗ ಒಂದು ಎಕ್ಸ್ರೇ ಮಾಡಿಬಿಟ್ಟು ಇನ್ನೊಂದು 3 ಮಂತ್ಸ್ ಆದ್ಮೇಲೆ ಇನ್ನೊಂದು ಎಕ್ಸ್ರೇ ಮಾಡೋಣ.
ಹ್ಞೂ ಸರಿ. ಆಮೇಲೆ ನನಗೆ ಅಸಿಡಿಟಿ ಇರೋದ್ರಿಂದ ಆಮೇಲೆ ಕೆಲವೊಂದು
ಜಾಯಿಂಟ್ ಸ್ಪೇಸು ಅಸಿಡಿಟಿ ಇಂಪ್ರೂವ್ಮೆಂಟ್ ಮಾಡೋಣ. ಅಸಿಡಿಟಿ ಯಾಕಿರ್ತೈತೆ ಹೇಳಿ?
ಮಾತ್ರೆಗಳು ತಗೊಂಡ್ರೆ ಅಸಿಡಿಟಿ ಅಂದರೆ ಬಿಸ್ಕೆಟ್.
ಅಸಿಡಿಟಿ ಯಾಕೆ ಆಗ್ತೈತೆ ಹೇಳಿ ಮುಂಚೆ? ಬಿಸ್ಕೆಟ್, ಹಾಲು,
ಹೌದಾ? ಸರಿ ಸರ್. ಹಾಂ, ನಾನು ಹಸಿಮೆಣಸಿನ್ಕಾಯಿ ಮಸಾಲೆ ಅವೆಲ್ಲ ತಿನ್ನೋದೇ ಇಲ್ಲ ಸರ್ ನಾನು ಹೆಚ್ಚಿಗೆ ಅವೆಲ್ಲ.
ಅದರಿಂದನೇ ಉತ್ಪತ್ತಿ ಆಗೋದು ಕರುಳಿ. ಅದನ್ನ ಸ್ಟಾಪ್ ಮಾಡಿ, ಬಟ್ ಹಾಲು ಸ್ಟಾಪ್ ಮಾಡೋಣ.
ನನ್ನ ತಂಗಿ ಬಂದು, ನನ್ನ ತಂಗಿ ಹಸಿಮೆಣಸಿನ್ಕಾಯಿನ ಹಾಕಲ್ಲ, ನಮ್ಮ ಅಕ್ಕನಿಗೆ ಅಸಿಡಿಟಿ, ಅವ್ಳು ತಿನ್ನಲ್ಲ ಅಂತಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ.
ಮಜ್ಜಿಗೆ ಚೆನ್ನಾಗಿ ಕುಡೀರಿ.
ಹೌದಾ ಸರ್?
ಆಮೇಲೆ ಹಾಲು ಹೆಂಗಿರು ಸ್ಟಾಪ್ ಮಾಡಿದ್ರಲ್ಲ, ಬಿಸ್ಕೆಟ್ ಸ್ಟಾಪ್ ಮಾಡಿದ್ರಲ್ಲ, ಇವತ್ತು ಇನ್ನೊಂದು ಸ್ವಲ್ಪ ಡೇಟ್ ಹೇಳ್ಕೊಡ್ತೀನಿ, ಬೂದು ಗುಂಬಳಕಾಯಿ ಜ್ಯೂಸು ಅದೆಲ್ಲ.
ಸರಿ ಸರ್. ಬೂದುಗುಂಬಳಕಾಯಿ ಜ್ಯೂಸು ನಾನು ಇದಕ್ಕೆ ಹೋಗಿದಾಗ, ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ಗೆ ಹೋಗಿದ್ದಾಗ ಅವ್ರು ಹೇಳಿದ್ರು ಖಾಲಿ ಹೊಟ್ಟೆಗೆ ಬೂದುಗುಂಬಳಕಾಯಿ ಜ್ಯೂಸು ಸಂಜೀವಿನಿ ಸರ್ ಅದು.
ಹೌದೌದು, ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ನಾಳೆಯಿಂದ.
ಸಂಜೀವಿನಿ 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 ಸರ್, ನಿಜಕ್ಕೂ ಹೇಳ್ತೀನಿ.
ಸಂಜೀವಿನಿಯೇ ಅದು.
ಬೂದುಗುಂಬಳಕಾಯಿ ಖಾಲಿ ಹೊಟ್ಟೆ ಕುಡಿಬೇಕು ಅಂತ ಹೇಳಿದ್ರು ಅವರು.
ಹೌದೌದು.
ಅದೇನು ಬೇಡ, ಬರೀ ಜ್ಯೂಸ್ ಮಾಡಿ ಕುಡಿದ್ಬಿಟ್ರೆ ಸಾಕು, ಅದೇ ಸ್ವೀಟ್ ಇರುತ್ತಲ್ವಾ, ಆರೋಗ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಸರ್.
ಹೌದೌದು ಹೌದೌದು ಹೌದು.
ಹೊಟ್ಟೆಗೆ ಎಷ್ಟು ಕ್ಲೀನ್.
ನಿಮ್ಮ ಬಾಡಿನ ಎಷ್ಟು ರೀಜನ್ರೇಟ್ ಮಾಡುತ್ತಂದ್ರೆ, ಈಗ ನಾವ್ ಹೆಂಗ ಮನೆಗೆ ಡೈಲಿ ಕಸ ಹೊಡಿತಲ್ಲ, ಒಂದಿನ ಕಸ ಹೊಡಿಲ್ಲ ಅಂದ್ರೆ ಮನೆ ಹೆಂಗ್ ಚೆನ್ನಾಗ್ ಅನ್ಸುತ್ತಾ, ಅದೇ ತರ ನಮ್ಮ ದೇಹಕ್ಕೂ ಬಾಡಿಲಿರೋ ಎಲ್ಲದನ್ನು ಸ್ಪಾಂಜ್ ತರ ಎಳೆದ್ಬಿಟ್ಟು ಆಚೆ ಹಾಕತ್ತದು.
ಹೌದು ಸರ್. ಹ್ಞೂ, ಹೌದೌದು. ಹ್ಞೂ,
ಅಷ್ಟು ಪ್ಯೂರ್ ನಮ್ಮ ಎಲ್ಲ ಪೇಷಂಟ್ಸ್ಗೂ.
ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರ ಸರ್ ನೀವು, ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತೀರಿ.
ನಮ್ಮ ನಿಮ್ದು ಯಾವ ಸಬ್ಜೆಕ್ಟ್ ಮೇಡಮ್?
ನಾನು ಸೋಷಿಯಲ್ ತಗೋತಾ ಇದ್ದೆ ಸರ್, ನಾನು ಸೋಷಿಯಲ್ ತಗೋತಾ ಇದ್ದೆ.
ಸೋಷಿಯಲ್.
ಸರಿ, ನಾನು ಯಾಕೆಂತ ನನಗೆ ಆಫೀಸ್ ವರ್ಕ್ ಜಾಸ್ತಿ ಇರ್ತಿತ್ತಲ್ವಾ, ನಾವು ತೊಗೊಳಂಗಿಲ್ಲ, ಸಬ್ಜೆಕ್ಟ್ಗಳನ್ನ ತೊಗೊಳಂಗಿಲ್ಲ, ಅಸಿಸ್ಟೆಂಟ್ಗಳು ತೊಗೋಬೇಕಾಗಿತ್ತು.
ಹಾಂ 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 ಹಾಂ.
ಅದರಲ್ಲೂ ನಮ್ಮ ಕತೆ ಬಿಡಿ, ದೊಡ್ಡ ಸ್ಕೂಲು, ನಾವು 900 ಸ್ಟ್ರೆಂತ್ ಇತ್ತು ನಮ್ಮದು.
ಯಾವ ಸ್ಕೂಲ್ ಮೇಡಮ್?
Nelamangala government school sir, town school government, Nelamangala town school.
ನೆಲಮಂಗಲದಲ್ಲೇನಾ? Okay okay.
Nelamangala town ಸ್ಕೂಲಲ್ಲಿ ಲಾಸ್ಟ್ ರಿಟೈರ್ಡ್ ಆಗಬೇಕಾದ್ರೆ ನಾನು ಅಲ್ಲೇ, ನನಗೆ ಟ್ರಾನ್ಸ್ಫರ್ ಆಗಿ ನಾನು ಅಲ್ಲೇ ರಿಟೈರ್ಡ್ ಆಗಿದ್ದು. ನಾನು ಓದಿದ ಸ್ಕೂಲಲ್ಲೇನೇ ಪ್ರಮೋಷನ್ ಆಯಿತು.
Oh, okay okay.
ಆ ಪ್ರಮೋಷನ್ ಆಗಿದ್ದು ಅದೇ ಸ್ಕೂಲೇ, ರಿಟೈರ್ಡ್ ಆಗಿದ್ದು ಅದೇ ಸ್ಕೂಲೇ ಸರ್ ನಂದು. ಅಂದ್ರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ನನಗೆ ಗೌರ್ಮೆಂಟ್ ಸ್ಕೂಲ್ನ ಪ್ರೈವೇಟ್ ಸ್ಕೂಲ್ ಮಟ್ಟಕ್ಕೆ ತೊಗೊಂಡೋಗಿ ಇಡೀ ಇದರಲ್ಲಿ ಇಡೀ ನೆಲಮಂಗಲ ನೆಲಮಂಗಲ ತಾಲೂಕಿಗೆನೇ ಅತ್ಯುತ್ತಮ ಬೆಸ್ಟ್ ಸ್ಕೂಲ್ ಅಂತ ಆಯ್ಕೆಯಾಗಿ MLA ಕಡೆಯಿಂದ ನನಗೆ ಸರ್ಟಿಫಿಕೇಟ್ ಬಂತು ನಮ್ಮ ಸ್ಕೂಲ್ಗೆ.
ಒಂಥರ ಮಾದರಿ ಮಾದರಿ ಶಾಲೆ ಆಗಿದ್ದೀರಾ, ಮಾಡೆಲ್ ಸ್ಕೂಲ್.
ನಮ್ಮ ಸ್ಕೂಲ್ಗೆ.
ಇವಾಗ ನೆಕ್ಸ್ಟು ಇವಾಗ ಇನ್ನೊಂದು 1 ಆರ್ 2 ಮಂತ್ಸಲ್ಲಿ ನೀವು ಮತ್ತೆ ಮಂಡಿ ರಿಪೀಟ್ ಮಾಡೋಣ ಎಕ್ಸ್ರೇ.
ಹ್ಞೂ.
ಇವಾಗ ನಾಳೆ ಒಂದು ಎಕ್ಸ್ರೇ ಮಾಡಿಸ್ಕೊಂಡ್ರಿ, ಎರಡು ಕಂಪೇರ್ ಮಾಡೋಣ.
ಆಯಿತು ಸರ್. ಹ್ಞೂ.
ಏನು ಇರುತ್ತೋ ಪ್ರಾಪರಾಗಿ ಫಾಲೋ ಮಾಡಿ, ಉಳಿದಿರೋದು ನಮಗೆ ಬಿಡಿ, will take care.
ಆಯಿತು ಸರ್. ಆಯಿತು ಸರ್, ಒಳ್ಳೇದಾಗಲಿ ಸರ್ ನಿಮಗೆ. ದೇವ್ರು ಒಳ್ಳೇದು ಮಾಡಲಿ ಸರ್ ನಿಮಗೆ. ಆಯುರ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ. ನಮ್ಮಂಥ ಪೇಷಂಟ್ಗಳನ್ನ ನೋಡೋದಕ್ಕೆ ನಿಮಗೆ ಆಯುಸ್ ಜಾಸ್ತಿ ಕೊಡಲಿ ಸರ್ ನಿಮಗೆ ದೇವರು.